ಬರ್ಕೊಡ್ತೀನಿ ನನಗೆ, ನೀವು ನಾಳೆ ಅನುಮತಿ ಕೊಡಿ. ನಾನು ಇಲ್ಲಿಂದ ಮನೆಗೆ ಹೋಗೋದಕ್ಕೆ ಜೀವ ರಕ್ಷಕ್ಕೆ ನನಗೆ ರಕ್ಷಣೆ ಕೊಡಿ. ನೀವು ಕೊಡ್ತೀರಾ? ನಾನು ಮನವಿ ಕೊಡ್ತೀನಿ. ನೀವು ವಾರ ಬಿಟ್ಕೊಡಿ, ತಿಂಗಳು ಬಿಟ್ಕೊಡಿ.
ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರು ಇಲ್ಲಿದ್ದಾರೆ, ನಾನು ಹೇಳೋ
ನನಗಾಗಿರೋ ಸಮಸ್ಯೆ.
ಅವ್ರಿಗೇನು ಅವರೆಲ್ಲ ತುಂಬಾ ಜಾಸ್ತಿ ಮಾತಾಡಬೇಕು ಅಂತಿದ್ದಾರೆ. ನಾಳೆ ತಗೊಂಡ್ರಿ ಹತ್ತು ಗಂಟೆ ಆಯ್ತು. ನೀವು ನೋಡಿ, ಬೆಳಿಗ್ಗೆ ಒಂಬತ್ತುವರೆಗೆ ಕರೆದಿದ್ದೀರಿ ತಾವು,
ಒಂಬತ್ತು ಒಂಬತ್ತು
ಕೇಳಿದಾರೆ, ಅದ್ ಹೇಳಿ ಒಂದೇ ವರ್ಡ್ ಅಲ್ಲಿ ಹೇಳ್ಬಿಡಿ, ಕೊಡ್ತೀನಿ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತು.
ಒಂಬತ್ತುವರೆ ಕರೆದಿದ್ದೀರಿ. ಈಗ ಒಂಬತ್ತುವರೆ ಹತ್ತು ಗಂಟೆ ಆಯ್ತು, ಹನ್ನೆರಡು ಗಂಟೆ ಕೂತಿದ್ದೀವಿ.
ಅಲ್ಲ, ಗನ್ಮ್ಯಾನ್ ಕೊಡ್ತೀನಿ ಅಂದ್ರೆ ಮುಗೀತು.
ತಾವು ಇನ್ನೂ ಇರಬೇಕು ಅಂದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಆದ್ರೆ ತಾವು ತೀರ್ಮಾನ ಮಾಡುವ.
ಈಗ ಎಲ್ಲ ನೀವು ಚಿಕ್ಕ ಇವರಿಗೆ ನಾಳೆ ಫಸ್ಟ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ. ಸುರೇಶ್ ನಾಳೆ ಬರುವ ಲಕ್ಷಣ ಇಲ್ವಾ?
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ದಯವಿಟ್ಟು ನನಗೆ ಹೀಗೆ ಗೃಹಮಂತ್ರಿಗಳಿದ್ದಾರೆ, ಅವರೇ ನನಗೆ ಸಾಕು. ಅವ್ರು ಬೇಕಾದ್ರೆ ಅವರು ನನಗೆ ಎಲ್ಲರಿಗೂ ನನಗೆ ನನ್ನ ಕಷ್ಟ ಹೇಳ್ಕೊಳ್ಳೋದಕ್ಕೆ ಬೇಕು ಅಷ್ಟೇ. ಇವಾಗ ಬಡ್ಜೆಟ್ ಮೇಲೆ ಚರ್ಚೆಗೆ ಬಾ, ನಾಳೆ ಬೇಕಾದ್ರೆ ನೀವು ಅವಕಾಶ ಕೊಡಿ.
ಮತ್ತೆ ಈಗೆಂತ ಬಜೆಟ್ ಮೇಲೆ ಚರ್ಚೆ ಅಲ್ವಾ?
ನಾನು ನನ್ನ ಸಮಸ್ಯೆ ಹೇಳ್ತಾ ಇರೋದು
ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ಬೋದಲ್ಲ ಅಲ್ಲಿ.
ಇಲ್ಲ, ನಾನು ತಮ್ಮ ಗಮನಕ್ಕೆ ತರಬೇಕು. ಇದು ಶಾಸಕರನ್ನ ಇವತ್ತು ಬೆಳಗ್ಗೆ ನಾನೊಂದು ಘಟನೆ ನೋಡಿರೋದು, ಬೆಳಗ್ಗೆ ತಾವು ಮಾತಾಡಿದ್ದು, ಬೆಳಗ್ಗೆ ತಾವು ಶಾಸಕರನ್ನ ರಕ್ಷಣೆ ಕೊಡೋದಕ್ಕೆ ಹಕ್ಕುಚ್ಯುತಿ ಮಂಡಿಸಿದ್ದಕ್ಕೆ ತಾವು ರಕ್ಷಣೆ ಕೊಟ್ಟಿದ್ದೀರಿ. ತಮ್ಮ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ಇವತ್ತು ನನಗಾಗಿರೋ ಅನ್ಯಾಯದ ಬಗ್ಗೆ ನಾನು ತಮ್ಮ ಗಮನಕ್ಕೆ ತರದೆ ಇನ್ಯಾರ ಗಮನಕ್ಕೆ ತರ್ಬೇಕು ನಾನು? ನಮ್ಮ ರಕ್ಷಣೆ ತಾವು. ನಾನು ಇನ್ನು ಅಲ್ಲಿ ಅಲ್ಲಿ ಕುಂತ್ಕೊಂಡು ಹೇಳೋಂಥದ್ದಲ್ಲ, ತಮ್ಗೆ ಹೇಳ್ಬೇಕು ನಾನು.
ಯಾವ ಬಜೆಟ್ ಅಲ್ಲ, ಅದು ಇದು ಯಾ ಅಲ್ಲ ಯಾವ್ದ್ರಲ್ಲಿ ಬರ್ತದೆ?
ನಾನು ಹೇಳ್ತೀನಿ ಸಭಾಧ್ಯಕ್ಷರೇ, ನಾನು
ಅವ್ರದ್ದೇನು ಮಾತಾಡಿ.
ಅಲ್ಲ ಈಗ ಅದು ಒಂದು ಮುನ್
ಅಲ್ಲಲ್ಲ, ನಾನು ಏನೇ ಮಾತಾಡಿದ್ರು
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಬೈರ
ಅಧ್ಯಕ್ಷ ಮಾತಾಡ್ಲಿಕ್ಕೆ ತಾವು ಅವಕಾಶ ಕೊಡ್ಲಿಕ್ಕೆ ಎಲ್ಲದಕ್ಕೂ ಅವಕಾಶ ಇದೆ. ಇಲ್ಲ ಝೀರೋ ಅವರ್ ಅಲ್ಲಿ ಕೊಡ್ಬೇಕಾದ್ರೆ ಅದು ತಮ್ಗೆ ಸ್ವಾತಂತ್ರ್ಯ ಇದೆ.
ಬೇರೆ ಯಾವ್ದು ನೋಟಿಸ್ ಬರ್ಲಿಲ್ಲಲ್ಲ.
ಬಟ್ ಯಾವ್ದು ವಿಷಯ ನಮ್ಗೇನ್ ಗೊತ್ತಾಗ್ತಾ ಇಲ್ಲ. ತಾವು ನೋಟಿಸ್ ಕೊಟ್ಟಿದಾರಾ ಇಲ್ಲ?
ಬಜೆಟ್ ಮೇಲೆ ಮಾತಾಡಂಗಿದ್ರೆ ಮಾತಾಡ್ಲಿ, ಅಥವಾ ಬೇರೆ ಇನ್ಯಾವ್ದಾದ್ರು ಫಾರಂನಲ್ಲಿ ಅವ್ರದ್ದು ಕಷ್ಟ ಅವ್ರದ್ದು ಏನಾದ್ರು ಇದ್ರೆ ಅವ್ರದ್ದು ಅದನ್ನ ಹೇಳ್ಕೊಳ್ಳಿ.
ನೋ, ಅವ್ರು ಏನೇ ಮಾತಾಡ್ಬೇಕಾದ್ರೂ ನೋಟಿಸ್ ಕೊಟ್ಟು ಮಾತಾಡ್ಲಿ. ಝೀರೋ ಅವರ್ಗೆ ತಮ್ಗೆ ನೋಟಿಸ್ ಕೊಟ್ಟಿದಾರಾ?
ಝೀರೋ ಅವರಿಗೆ ತಗೊಳ್ಳಿ.
ಏನು ವಿಷಯ ಏನಾಗಾದ್ರೆ?
ಯಾವ ಇದರಲ್ಲಿ ಮಾತಾಡ್ತಿದ್ದಾರೆ ಗೊತ್ತಿಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಒಂದ್ ನಿಮಿಷ,
ಯಾವ್ದು ಬಜೆಟ್ ಮೇಲೆ ಮಾತಾಡೋಗಿದ್ರೆ ಮಾತಾಡ್ಲಿ, ಏನು ನಾವು ರೆಡಿ.
ಈಗ ಬೇರೆ ಬಜೆಟ್
ಇದು
ಬಜೆಟ್
ಬಿಟ್ಟು
ಒಂದು ನಿಮಿಷ, ಈಗ ಅಣ್ಣ ಒಂದ್ ನಿಮಿಷ,
ಮೇಲೆ ಮಾತಾಡ್ಲಿಕ್ಕೆ ತಾವು ಅವಕಾಶ ಕೊಡ್ಬೋದು
ಅಲ್ಲ, ಅವರು ಗನ್ಮ್ಯಾನ್ ಏನೋ
ಸರ್.
ನಾನು
ತೆಗ್ದಿದ್ದೀರಂತೆ, ಅದು ಅದು
ನೋಟಿಸ್ ಕೊಟ್ಟು ಏನಾದ್ರು ಮಾಡ್ಲಿ ಸರ್.
ಇರೇ ಇದು ನೋಟಿಸ್ ಕೊಟ್ಟು, ನಾನು ನೋಟಿಸ್ ಕೊಟ್ಟು ಕ್ಷೇತ್ರದ್ದು ಅಲ್ಲಲ್ಲ ಒಂದ್ ನಿಮಿಷ ಅಣ್ಣ ದಯವಿಟ್ಟು,
ನೋಟಿಸ್ ಏನೋ ಒಂದ್ ಕೊಟ್ಟು ಮಾಡ್ಲಿ. ಈಗ ಇಲ್ಲ ಅಂದ್ರೆ ಎಲ್ಲರಿಗೂ ಅಭ್ಯಾಸ ಆಗ್ಬಿಡ್ತದೆ. ಅಧ್ಯಕ್ಷರೇ,
ಆಯ್ತು ಈಗ
ಕ್ಷೇತ್ರದ್ದು ನಾನು ಸಭಾಧ್ಯಕ್ಷರೇ ನನ್ನ ಕ್ಷೇತ್ರದ್ದಾಗ್ಲಿ ಇನ್ನೊಂದಾಗ್ಲಿ ಏನಾದ್ರೂ ಇತ್ತು ಅಂದ್ರೆ ನಾನು ತಮಗೆ ಮನವಿ ಕೊಟ್ಟು ನಾನು ಮಾತಾಡೋದು ನನ್ನ ಧರ್ಮ.
ಸದಸ್ಯರ ಗೌರವ, ಅವರ ಹಕ್ಕಿನ ಬಗ್ಗೆ ನಮ್ದು ಯಾವುದು ತಕರಾರಿಲ್ಲ. ಆದ್ರೆ ಒಂದು ಪ್ರೊಸೀಜರ್ ಫಾಲೋ ಮಾಡ್ಲಿ ಅಂತ ತಮ್ಮಲ್ಲಿ ನಮ್ದು ನಿವೇದನೆ.
ಅದು ಇದು ನನಗೆ ಆಗಿರೋಂಥ ತೊಂದರೆನ ನಾನು ಮನವಿ ಕೊಟ್ಟು ಮಾತಾಡೋಂಥದ್ದಲ್ಲ.
ನಿಮ್ಗೆ ಪರಮೋಚ್ಚ ಅಧಿಕಾರ ಇದೆ, ಆದ್ರೂ ಕೂಡ ಒಂದು ಎಲ್ಲರಿಗೂ ಪ್ರೊಸೀಜರ್ ಇದೆ, ಅವರು ಪ್ರೊಸೀಜರ್ ಫಾಲೋ ಮಾಡ್ಲಿ.
ಇದು
ಬಜೆಟ್ ಮೇಲೆ ಅವರು ಚರ್ಚೆ ಮಾಡ್ಲಿ, ಎಷ್ಟೊತ್ತಾದ್ರೂ ಮಾಡ್ಲಿ, ನಾವು ಕೊಡ್ತೇವೆ.
ಇದು ನನಗೆ ವೈಯಕ್ತಿಕವಾಗಿ ಆಗಿರೋ ತೊಂದರೆಗೆ ನಾನು ಮನವಿ ಕೊಟ್ಟು ಮಾತಾಡೋ ನನ್ನ ಕ್ಷೇತ್ರಕ್ಕಾಗಿದೆಯಾ ಮನವಿ ಕೊಡ್ತೀನಿ, ಇನ್ನೊಂದು ಮಾಡ್ತಾ ಮಾತಾಡ್ತೀನಿ.
ಸರ್ಕಾರ, ಮಾನ್ಯ ಗೃಹ ಸಚಿವರು ಹೇಳಿದ್ದಾರೆ, ನಮ್ಮ ಹಿರಿಯರು ಬಜೆಟ್ ಮೇಲೆ ಕೂರ್ಲಿಕ್ಕೆ ನಾವು ಕೇಳಲಿಕ್ಕೆ ತಯಾರಿದ್ದೇವೆ.
ಇದು ನನಗಾಗಿರೋ ಸಮಸ್ಯೆಗೆ ನನಗೆ ಹತ್ತು ನಿಮಿಷ ಟೈಮ್ ಕೇಳ್ತಾ ಇದ್ದೀನಿ.
ಬೇರೆ ಏನ್ ವಿಷಯ ಅಂತ ಗೊತ್ತಿಲ್ಲ.
ಅದು ಸರಿ
ಏನು ಅಂತ ನಾನು ಹೇಳ್ತೀನಿ, ಬೇಕಾದ್ರೆ ವಿರೋಧ ಮಾಡಂಗಿರೋ ವಿರೋಧ ಮಾಡ್ಲಿ.
ಬಜೆಟ್ ಮೇಲೆ ಮಾತಾಡೋಗಿದ್ರೆ ಮಾತಾಡ್ಲಿ, ಅವ್ರು ಎಷ್ಟೊತ್ತಾದ್ರೂ ಮಾತಾಡ್ಲಿ, ನಾವು ಕೂತೇವೆ.
ಹಾಗೆಲ್ಲ ಆಗಿಲ್ಲ ಮೇಡಮ್. ಈಗ ಬಜೆಟ್ ಬಗ್ಗೆ ಮಾತ್ರ
ವಿರೋಧ ಮಾಡಾಗಿರೋ ದಯವಿಟ್ಟು ವಿರೋಧ ಮಾಡಿ. ನನ್ನ ಸ್ಥಾನದಲ್ಲಿ ನಾಳೆ ಈ ತರದ ಇನ್ನೂ
ಅಲ್ಲ,
ಅಲ್ಲ, ಮಾನ್ಯ
ಯಾವ ಶಾಸಕರು ಬೇಕಾದ್ರೂ ಬರ್ಬೋದು.
ಯಾಕೆ ವಿರೋಧ ಮಾಡುವಂತ ಪ್ರಶ್ನೆ ಇಲ್ಲ.
ಸದಸ್ಯರಲ್ಲಿ ವಿನಯವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ತಾವು ಮಾನ್ಯ ಸಭಾಧ್ಯಕ್ಷರನ್ನ ಭೇಟಿ ಮಾಡಿ ತಾವು ಏನ್ ವಿಷಯ ಪ್ರಸ್ತಾಪ ಮಾಡಬೇಕು ಅಂತಿದ್ದೀರಿ, ಸಭಾಧ್ಯಕ್ಷರೇ ತಮ್ಗೆ ಮಾರ್ಗದರ್ಶನ ಮಾಡ್ತಾರೆ, ಯಾವ ರೂಪದಲ್ಲಿ ತಾವು ಒಂದು ನೋಟಿಸ್ ಕೊಡಬೇಕು ಅಂತ ಸಭಾಧ್ಯಕ್ಷರು ಅಥವಾ ಅವರ ಕಾರ್ಯದರ್ಶಿಯವರು ತಮ್ಗೆ ಮಾರ್ಗದರ್ಶನ ಮಾಡ್ತಾರೆ.
ಅಣ್ಣ, ನಾನು ಒಂದು ಮಾತು ಹೇಳ್ತೀನಿ. ನಾನು ಇವತ್ತು ಬರ್ಕೊಟ್ಟು ಇರಿ, ನಾನು ಇಲ್ಲಿ ನಿಮ್ಗೆ ಬರ್ಕೊಟ್ಟು ಸಭಾಧ್ಯಕ್ಷರೇ, ಈಗ ನಿಮ್ಗೆ ಹತ್ತು ಗಂಟೆಗೆ ನಾನು ಮನವಿ ಕೊಡ್ತೀನಿ.
ಆ ರೀತಿಯಲ್ಲಿ ತಾವೊಂದು ಮನವಿಯನ್ನ ಕೊಟ್ಟು ಮಾತಾಡಿ ಅಂತ ಅಷ್ಟೇ ನಾನು ಕೇಳ್ತಾ ಇದ್ದೇನೆ.
ಇರಿ ಒಂದ್ ನಿಮಿಷ, ನಿಮ್ಮ ಮಾತಿಗೆ ಬರ್ತೀನಿ.
ಸದಸ್ಯರ ಹಕ್ಕಿಗೆ ನಮ್ಮದು ತಕರಾರಿಲ್ಲ.
ನಿಮ್ಮ ನಾನೀಗ ಲೆಟರ್ ಈಗ ಸಭಾಧ್ಯಕ್ಷರೇ, ಈಗ ನಾನು ನಿಮಗೆ ಪತ್ರ ಬರ್ಕೊಡ್ತೀನಿ.
ಬೆಳಿಗ್ಗೆನೂ ಕೂಡ ನಾವು ಸದಸ್ಯರ ಹಕ್ಕು ವಿಷಯ ಬಂದಾಗ ನಾನು ಮಧ್ಯೆ ಮಾತಾಡ್ಲಿಲ್ಲ.
ನನಗೆ ನೀವು ನಾಳೆ ಅನುಮತಿ ಕೊಡಿ. ನಾನು ಇಲ್ಲಿಂದ ಮನೆಗೆ ಹೋಗೋದಕ್ಕೆ ಜೀವ ರಕ್ಷಕ್ಕೆ ನನಗೆ ರಕ್ಷಣೆ ಕೊಡಿ. ನೀವು ಕೊಡ್ತೀರಾ? ನಾನು ಮನವಿ ಕೊಡ್ತೀನಿ. ನೀವು ವಾರ ಬಿಟ್ಕೊಡಿ, ತಿಂಗಳು ಬಿಟ್ಕೊಡಿ.
ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರು ಇಲ್ಲಿದ್ದಾರೆ, ನಾನು ಹೇಳೋ ಅವಶ್ಯಕತೆ ಇಲ್ಲ.
ನನಗಾಗಿರೋ ಸಮಸ್ಯೆ ಇದು, ನನ್ನ ಜೀವ ರಕ್ಷಣೆ ಪ್ರಶ್ನೆ.
ಯಾರಿಗೂ ಪ್ರಾಣದ ವಿಷಯ ಏನಿಲ್ಲ.
ನನ್ನನ್ನ ನಾನು ಸುಪ್ರೀಂ ಕೋರ್ಟ್ ವರ್ಗೂ ಹೋಗಿದ್ದೀನಿ, ಹೈಕೋರ್ಟ್ಗೂ ನಾನು ಕೇಳಿ, ನನ್ನ ಜೀವ ರಕ್ಷಣೆಗೋಸ್ಕರ ನಾನು ಕೇಂದ್ರ ಗೃಹ
ಏನೇ ಆಗ್ಲಿ ನಾಳೆ ಅವರು ತಮ್ಗೆ ನಾಳೆ ತಮ್ಗೆ ಅವರು ಅವರ ನಿವೇದನೆಯನ್ನ ಕೊಡ್ಲಿ, ತಾವು ಯಾವ ರೂಪದಲ್ಲಿ ಅವಕಾಶ ಮಾಡ್ಕೊಡ್ತೀರಾ ಮಾಡ್ಕೊಡಿ.
ಒಂದ್ ಸೆಕೆಂಡ್, ಗೃಹ ಸಚಿವರು ಇದ್ದಾರೆ ಈಗ,
ಮಂತ್ರಿಗೆ ಮನವಿ ಕೊಟ್ಟಿದ್ದೀನಿ,
ಒಬ್ಬ
ಅವ್ರಿಗೆ
ಕೇಂದ್ರ ಗೃಹ ಮಂತ್ರಿ ಕೊಟ್ಟಿದ್ದೀನಿ.
ಶಾಸಕ ತನ್ನ ಜೀವದ ರಕ್ಷಣೆಗೆ ಬೇಕು ಅಂತ ಹೇಳಿ ಅಂಗಲಾಚ್ತಾ ಇರ್ಬೇಕಾದ್ರೆ ನೀವು
ಅವ್ರಿಗೆ ರಕ್ಷಣೆ ಕೊಡೋದ ಕೆಲಸ ಆಯ್ತು
ಸನ್ಮಾನ್ಯ ಅಧ್ಯಕ್ಷ,
ದಯಮಾಡೋದಕ್ಕೆ ಏನೋ ಒಂದು ಅಲೋ ಮಾಡಿ.
ಆಯ್ತು, ಗೃಹ ಸಚಿವ ಉತ್ತರ ಕೊಡ್ತಾರೆ.
ನೀವು ಕಾನೂನು ಪ್ರಕಾರ ಮಾತಾಡಂಗಿದ್ರೆ
ಒಬ್ಬ ಅವರ ನನಗೆ ಜೀವ ರಕ್ಷಣೆ ಬೇಕು ಅಂತ ಅಂಗಲಾಚಿದ್ರೆ ಸದನದಲ್ಲಿ ಏನ್ ಕತೆ?
ಅಲ್ಲ, ಅದನ್ನ ಈಗ ಹೇಳ್ತಾರೆ ಅವರು, ಸಚಿವ ಉತ್ತರ ಕೊಡ್ಲಿ.
ಇದು ನೋಡ್ಕೊಂಡು ನಾವು ಸುಮ್ಮನಿರ್ಬೇಕಾ?
ಅಲ್ಲಲ್ಲ, ತಾವು
ಸನ್ಮಾನ್ಯ ಅಧ್ಯಕ್ಷ,
ಈಗ ಇದು
ನಮಗೆ
ಈಗ ಶಾಸಕ ಎಲ್ಲರಿಗೆ ಅಂಗರಕ್ಷಣೆ ಕೊಡ್ತಾರಲ್ಲ.
ಬೇರೆ ಯಾವುದೇ ಆಗಿದ್ರು ಪರವಾಗಿಲ್ಲ, ನೀವ್ ಯಾವುದೇ ಆಗಿದ್ರು ಪರವಾಗಿಲ್ಲ, ಹೇಳ್ತೀನಿ ಕೇಳಿ.
ಈಗ ಅವರು ಈಗ ತಾವು ವಿರೋಧ ಪಕ್ಷದ ನಾಯಕರು, ತಾವು ಗೃಹ ಸಚಿವರಾಗಿದ್ರಿ.
ನನ್ನ ಈಗ ನನಗೆ
ಅಲ್ಲಲ್ಲ, ಅವರೇನು
ಗನ್ಮ್ಯಾನ್ಗಳನ್ನ ಕೊಡ್ತಕ್ಕಂಥದ್ದು, ಸೆಕ್ಯೂರಿಟಿ ಕವರ್ ಕೊಡುವಂಥದ್ದು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಳೀರಿ.
ಆಯ್ತು, ನಮ್ಮ ರೆವಿನ್ಯೂ ಮಿನಿಸ್ಟ್ರು ನಿನ್ ಮನೆಗೆ ಹೋಗು, ನಿನ್ ರಕ್ಷಣೆ ನಂದು ಅಂತ ಹೇಳಿ ನಾನು ಹೋಗ್ತೀನಿ.
ಈ ಗನ್ಮ್ಯಾನ್ಗಳನ್ನ ಕೊಡ್ತಕ್ಕಂಥದ್ದು, ಸೆಕ್ಯೂರಿಟಿ ಕವರ್ ಕೊಡುವಂಥದ್ದೆಲ್ಲ ಇಂಟೆಲಿಜೆನ್ಸ್ನವರು ಸೆಕ್ಯೂರಿಟಿ ಪರ್ಸೆಪ್ಷನ್ ಅನ್ನ ಎಕ್ಸಾಮಿನ್ ಮಾಡಿ
ಅಣ್ಣ, ನನ್ ನನ್ ಹೇಳ್ಬಿಟ್ಮೇಲೆ ನಾವು ಉತ್ತರ ಕೊಡ್ರಣ್ಣ. ಅಣ್ಣ, ನಾನು ಹೇಳಿದ್ಮೇಲೆ ದಯವಿಟ್ಟು ಉತ್ತರ ಕೊಡಿ. ನಾನು ಹೇಳಿದ್ಮೇಲೆ ಉತ್ತರ ಕೊಡಿ.
ತಾವು ತಾವು ಅವನ ಅನುಮತಿ
ನಾನು ಹೇಳಿದ್ಮೇಲೆ ಉತ್ತರ ಕೊಡಿ.
ಅದೇನ್ ಪ್ರೊಸೀಜರ್ಸ್ ಇದೆ ಅದನ್ನ ಫಾಲೋ
ಕೊಟ್ರೆ ಅವ್ರು ಹೇಳಿ ಮಾನ್ಯ.
ನಾನು
ಮಾಡ್ಬೇಕಲ್ವಾ?
ಯಾವ
ಯಾವ
ಮಾತನಾಡಿದ್ಮೇಲೆ ತಾವು ಉತ್ತರ ಕೊಡಿ.
ಯಾವ ರೀತಿ ಅವರು ಗೊತ್ತಿಲ್ಲ ನನಗೆ, ಯಾವ ರೀತಿ
ಕಾರಣಕ್ಕೋಸ್ಕರ ನೀವು ಇದನ್ನ ಮಾಡ್ತೀರಾ?
ನಾನು
ಈಗ
ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಮಾತನಾಡಿದ್ಮೇಲೆ ಉತ್ತರ ಕೊಡಿ.
ಅಲ್ಲಲ್ಲ, ಈಗ ನಿಮ್ಮ ವಿಚಾರ, ನಿಮ್ಮ ಪೊಲೀಸ್ ರಕ್ಷಣೆ ಬಗ್ಗೆ ತಾವು ಹೇಳಿದಿರಿ, ಅದನ್ನು ಗೃಹ ಸಚಿವ ಹೇಳಿದ್ದಾರೆ.
ಅಣ್ಣ, ನಾನು ಒಂದ್ ನಿಮಿಷ, ಬೇರೆ ಯಾವ ವಿಷಯನೂ ಬೇಡ.
ಬೇರೆ ಯಾವನ್ನೆಲ್ಲ ವಿಚಾರ ಮಾತಾಡ್ಲಿಕ್ಕೆ ನಾಳೆ ರೈಟಿಂಗ್ ಅಲ್ಲಿ ಕೊಡಿ, ಮತ್ತೆ ಅದಕ್ಕೆ ಅನುಗುಣವಾಗಿ ನಾಳೆ ಕೊಡುವ.
ನಾನು ಬೇರೆ ಯಾವ ವಿಷಯನೂ ಬೇಡ, ನಾನು ಕಾನೂನುಬದ್ಧವಾಗಿ ಮಾತಾಡ್ತೀನಿ.
ಅಲ್ಲಲ್ಲ, ಹಾಗೆಲ್ಲ ಅವರೇ ಮುನಿರತ್ನ ಅವರೇ, ಈಗ ತಾವು ಹೇಳಿದ ರಕ್ಷಣೆ ಬಗ್ಗೆ ಹೇಳಿದಿರಿ, ಗೃಹ ಸಚಿವರಿದ್ದಾರೆ, ಬೇರೆ ಎಲ್ಲ ವಿಚಾರ ನೀವು ರೈಟಿಂಗ್ ಅಲ್ಲಿ ಕೊಡಿ ಮಾಲಿಂಗ.
ಕೇಳಿ, ದಿನಾಂಕ ಅಲ್ಲಲ್ಲ ಕೇಳಿ, ಗೃಹ ಮಂತ್ರಿಗಳ ಗಮನಕ್ಕೆ ತರ್ತೀನಿ, ಗೃಹ ಮಂತ್ರಿಗಳ ಗಮನಕ್ಕೆ ತರ್ತೀನಿ.
ಅದೇ ನಾಳೆ ಮತ್ತೆ ಅವಕಾಶ ಕೊಡುವ, ನಾಳೆ ಮಧ್ಯಾಹ್ನ ಕೊಡುವ.
ಮಾನ್ಯ ಸಭಾಧ್ಯಕ್ಷರೇ, ಈ ತರ ಮಾಡಬಾರ್ದು.
ನಾನು ಗೃಹ ಮಂತ್ರಿಗಳ ಗಮನಕ್ಕೆ ತರ್ತೀನಿ, ಬೇರೆ ಯಾವ್ದು ನಾನು ಮಾತಾಡಲ್ಲ.
ಇದು ನೀವು ಪ್ರೊಸೀಜರ್ ಪ್ರಕಾರ ನಮ್ಮ ಕೃಷ್ಣ ಬೈರೇಗೌಡರು ಸರ್ ಏನ್ ಹೇಳಿದ್ರೆ ಅದ್ ಪ್ರಕಾರ ಮಾಡಿ.
ದಿನಾಂಕ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಹನ್ನೊಂದು ಎರಡ್ ಸಾವಿರದ
ಅಲ್ಲ, ಅದಕ್ಕೆ
ಮಾನ್ಯ
ಇಪ್ಪತ್ನಾಲ್ಕು ಪೊಲೀಸ್
ನೀವು ಏನಪ್ಪ
ಸಭಾಧ್ಯಕ್ಷರೇ,
ಕಮಿಷನರ್ಗೆ ಒಂದು ಮನವಿ ಕೊಟ್ಟಿದ್ದೀನಿ. ಪೊಲೀಸ್ ಕಮಿಷನರ್ಗೆ ಒಂದು ಮನವಿ ಕೊಟ್ಟಿದ್ದೀನಿ. ನನಗೆ ಜೀವರ ಭಯ ಇದೆ, ನನ್ನ ರಕ್ಷಣೆಗೆ ನನ್ನ ಇಬ್ಬರು ಅಂಗವೇ ನನ್ನ ನನ್ನ ಗನ್ಮ್ಯಾನ್ಗಳನ್ನ ನೀವು ಹಿಂಪಡೆದಿದ್ದೀರಿ, ದಯವಿಟ್ಟು ಗನ್ಮ್ಯಾನ್ಗಳು ಕೊಡಿ ಅಂತ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತವರೆಗೂ ಕೊಟ್ಟಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಇದು ಅವ್ರು ಏನಿದೆ ನಿಮ್ಮ ಪರ್ಸನಲ್ ಬಂದು
ಆಯ್ತು, ಗನ್ಮನ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆಯ್ತಲ್ಲ.
ಎರಡನೇದು ಎರಡನೇದು ಸಭಾಧ್ಯಕ್ಷರೇ, ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾನ್ಯ ನಿರ್ದೇಶಕರು ಪೊಲೀಸ್ ರಾಜ್ಯ ಗುಪ್ತ ಇಲಾಖೆ ಹೇಮಂತ್ ನಿಂಬಾಳ್ಕರ್ ಅವ್ರಿಗೆ ಅದು ಬ ಆಗ್ಲಿಲ್ಲ.
ಮಾತಾಡ್ಕೊಳ್ಳಿ ಮಾನ್ಯ ಸಭಾಧ್ಯಕ್ಷರೇ. ಈಗ ಇಲ್ಲ, ಈ ವಿಚಾರದಲ್ಲಿ ನಾವು ಇದು ಮಧ್ಯದಲ್ಲಿ ಬರ್ಬೇಕಾಗತ್ತೆ. ಅವ್ರು ನಮ್ಮ ಮೇಲೆ ಅಲಿಗೇಷನ್ ಮಾಡಕ್ ಹೊರಟಿದ್ದಾರೆ, ನಾವು ಒಪ್ಪೋದಿಲ್ಲ.
ಮಾನ್ಯ ಅಧ್ಯಕ್ಷರೇ, ಸರ್ಕಾರ ಉತ್ತರ ಕೊಡ್ಬೇಕಾದ್ರೂ ಕೂಡ
ನಾನು ಯಾವುದೇ ವ್ಯಕ್ತಿ ಬಗ್ಗೆ ಅಲಿಗೇಷನ್ ಇನ್ನೂ
ಇಲ್ಲ, ನಾನು ನೋಡಿದೆ,
ವಿಷಯ
ಮಾಡಿಲ್ಲ,
ನಾನೇನು ನೀವು
ಅವ್ರದ್ದು ಮನವಿ ತೆಗೆದುಕೊಂಡು
ಮುನಿರತ್ನ
ಮಾಡಿಲ್ಲ.
ಕೊಟ್ಟಿರೋಂತ ಮನವಿ ನಾನು ನೋಡಿದೆ,
ಮುನಿರತ್ನವ್ರೆ,
ತಯಾರಾಗಿ ನಾವು ಉತ್ತರ
ಯಾವ ಕಾರಣಕ್ಕೂ
ಈಗ ನಿಮ್ಮೆಲ್ಲ
ಕೊಡ್ಬೇಕಾಗತ್ತೆ.
ಪ್ರೊಸೀಜರ್ ಬಿಟ್ಟು ಮಾಡೋ ಹಾಗಿಲ್ಲ.
ವಿಚಾರ ನಿಮ್ಗೆ ಕೊಡಿ, ನಾನು ಗೃಹ
ಯಾಕೆ ಅಂದ್ರೆ
ಕೇಳಿ,
ಮಾನ್ಯ
ಮತ್ತೊಂದು
ಸಚಿವರಿಗೆ
ಸಭಾಧ್ಯಕ್ಷರೇ,
ಕಡೆಯಿಂದ
ಕೊಡ್ತೇನೆ, ನಾಳೆ ಅವರನ್ನು ಉತ್ತರ
ಇದಾದ್ಮೇಲೆ
ನಮ್ಮ ಕೃಷ್ಣ ಬೈರೇಗೌಡರು ಸರ್
ಕೊಡಿಸುವ.
ಮತ್ತೊಂದು
ಹೇಳ್ದಂಗೆ
ಗವರ್ನರ್ನ
ಕಡೆಯಿಂದ ಮಾಹಿತಿ ಕಲೆ
ಕಾನೂನು ಚೌಕಟ್ಟಲ್ಲಿ
ಗವರ್ನರ್ನ ಭೇಟಿ ಮಾಡಿದ್ದೀನಿ.
ಹಾಕದೆ ಗೃಹ
ನಿಮ್ಗೇನು ಅವಕಾಶ ಇದೆ ಅದನ್ನ
ಗವರ್ನರ್ನ
ಅದನ್ನ
ಮಾಡಕ್
ಸಚಿವರು ಕೂಡ ತತ್ತಕ್ಷಣ
ಕೊಡಿ, ನಾನು
ಗವರ್ನರ್ನ ಭೇಟಿ
ಇದು ಸರಿ ಕಾಣಲ್ಲ.
ಗೃಹ ಸಚಿವರಿಗೆ
ಹೇಳಲಿಕ್ಕೆ
ಮಾಡಿರೋದು
ಕೊಡ್ತೇನೆ, ನಾಳೆ ಅವ್ರು ಉತ್ತರ
ಆಗೋದಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ,
ಕೊಡ್ತಾರೆ.
ಅವರು ತಾವು
ಸದ
ನನಗೆ
ಅವರಿಂದ ಒಂದು ಲಿಖಿತ ಮನವಿ
ಅಲ್ಲ, ಅದನ್ನು ಮುನಿ ಅದನ್ನು ಕೊಡಿ. ಈಗ
ನಾನು ಕೊಟ್ಟಿದ್ದೇನೆ.
ತೆಗೆದುಕೊಂಡು ನಮ್ಗೆ
ಕೇಳಿ
ಸದಸ್ಯರ
ಮುನಿರತ್ನವರೇ,
ಸಭಾಧ್ಯಕ್ಷರೇ,
ರಕ್ಷಣೆಗೆ ನಾವೆಲ್ಲ ಇದ್ದೀವಿ,
ತಯಾರಾಗಿ ಉತ್ತರ ಕೊಡ್ತೇವೆ.
ನೀವು ಅದನ್ನು ಕಲಿಸಿ, ನಾನು ಗೃಹ ಸಚಿವರಿಗೆ
ಸದಸ್ಯರ ರಕ್ಷಣೆಗೆ ನಾವೆಲ್ಲ ಇದ್ದೀವಿ.
ಕೇಳಿ ಸಭಾಧ್ಯಕ್ಷರೇ,
ಕೊಡ್ತೇನೆ, ನಾಳೆ ಗೃಹ ಸಚಿವ ಉತ್ತರ ಉತ್ತರ ಕೊಡ್ತಾರೆ.
ನೀವು ಕೊಡಂತದನ್ನ ಕಾನೂನು ಚೌಕಟ್ಟಲ್ಲಿ ನೋಟಿಸ್ ಕೊಟ್ಟು ಮಾತಾಡ್ಲಿ.
ನನ್ನ ರಕ್ಷಣೆಗೆ ನನಗೆ ಜೀವ ಭಯ ಇರೋದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ.
ಆಯ್ತು, ಅದು ಕೊಡಿ ನಮ್ಗೆ,
ಇದು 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 ಎಲ್ಲ ಒಂದ್ ಕಡೆ ದಾರಿ
ಕೇಳಿಲಿ, ಸುಪ್ರೀಂ ಕೋರ್ಟು
ಅದ
ತಪ್ಪಿಸಂತ ಕೆಲಸ ಇದು.
ನಾವು ಬೆಳಗ್ಗೆಯಿಂದನೂ
ಬೇರೆ ಎಲ್ಲೂ ಅಲ್ಲ,
ಮಾನ್ಯ
ಅದು ಕೊಡಿ,
ಅಲ್ಲ, ನಿನ್ನೆಯಿಂದನೂ
ಸಭಾಧ್ಯಕ್ಷರೇ, ಇದು
ಸುಪ್ರೀಂ ಕೋರ್ಟ್ಗೆ ಹೋಗಿ ಬಾಗಿಲು
ಕೂಡ ನಾವು ಕೂಡ
ನೀವು
ದಾರಿ ತಪ್ಪಿಸಂತ ಕೆಲಸ.
ತಟ್ಟಿದ್ದೀನಿ.
ಅದನ್ನು ಕೊಡಿ, ನಾನು ಗೃಹ ಸಚಿವ ಕೊಡ್ತೇನೆ,
ಕೃಷ್ಣ
ನನ್ನನ್ನ ಕೊಲೆ ಮಾಡ್ತಾರೆ ಅಂತ
ನಾಳೆ ಉತ್ತರ
ಬೈರೇಗೌಡರು ಸರ್ ಏನ್ ಹೇಳಿದ್ರು,
ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ.
ಕೊಡ್ತಾರೆ.
ನೋಟಿಸ್ ಕೊಟ್ಟು ಮಾಡ್ಲಿಕ್ಕೆ ಅವಕಾಶ ಕೊಡಿ.
ಇದು ಅರ್ಥ ಮಾಡ್ಕೊಳ್ಳಿ.
ಆಯ್ತು, ಕೊಡಿ. ಈಗ
ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅವರು
ನನ್ನನ್ನ ಕೊಲೆ ಮಾಡ್ತಾರೆ, ನನ್ನನ್ನು
ನೀವು ಅದನ್ನು ಕೊಡಿ,
ಕಾನೂನು ಚೌಕಟ್ಟು
ಕೊಲೆ
ನಾನು ಗೃಹ ಸಚಿವ
ಬಿಟ್ಟು
ಮಾಡೋಂತ ಸಂಚು
ಕೊಡ್ತೇನೆ,
ಮಾತಾಡ್ಲಿಕ್ಕೆ ಅವಕಾಶ
ನಡೆದಿದೆ
ಏನಂತ ಉತ್ತರ ಕೊಡ್ಬೇಕು?
ಮಾಡ್ಕೊಡ್ದು.
ಅಂತೇಳಿ ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟಿದ್ದೀನಿ.
ಯಾವ್ದಾದ್ರು ಒಂದು ನೋಟಿಸ್ ಕೊಟ್ಟು ನಾವು ಬೆಳಗ್ಗೆಯಿಂದನೂ
ಆಯ್ತು, ಅದನ್ನು ಕೊಟ್ಟು ಬಿಡಿ
ಇಲ್ಲಿ ನೋಡಿ,
ಈಗ ಬೆಳೆಯಿಂದ ನಾವು
ಕೂಡ ಕಾಯ್ತಾ ಇದೀವಿ.
ಪ್ರತಿಭಾ ನಾಯಕರೇ,
ಕಾಯ್ತಾ ಇದ್ದೀವಿ.
ನನ್ನನ್ನ ಕೊಲೆ ಮಾಡುವಂತವ್ರು
ಹನ್ನೆರಡು ಅವರ್
ಅದನ್ನು ಕೊಟ್ಟು ಬಿಡಿ.
ಸಣ್ಣ ವ್ಯಕ್ತಿಗಳಲ್ಲ.
ನಿನ್ನೆಯಿಂದನೂ ಕೂಡ
ಮಾನ್ಯ
ಆಯ್ತು, ಈಗ
ನಾನು ಭರವಸೆ ಕೊಟ್ಟಿದ್ದೀನಿ.
ಸಭಾಧ್ಯಕ್ಷರೇ,
ಯಾವ್ದಾದ್ರು.
ಸದನವನ್ನು ನಾಳೆ ಬೆಳಿಗ್ಗೆ.
ಅದೇನ್ ನೋಟಿಸ್ ಕೊಟ್ಟು.